Hi hello welcome back my channel. ಇದು ಗುರುವಾರ ಮಾರ್ನಿಂಗಿಂದ ಲಾಗ್ ಸ್ಟಾರ್ಟ್ ಆಗಿರೋದು. ಮಾರ್ನಿಂಗೇ ಎದ್ದು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಸೊ ಮಾರ್ಕೆಟ್ಗೆ ಹೋಗೋಣ, ಶುಕ್ರವಾರ varamahalakshmi habba ಅಲ್ವಾ, ಸೊ ಅದಕ್ಕೆ ಗುರುವಾರ ಮಾರ್ನಿಂಗು ಮಾರ್ಕೆಟ್ಗೆ ಹೋಗೋಣ ಅಂತ ಹೋಗ್ತಿದ್ವಿ. ರಾಮನಗರ ಮಾರ್ಕೆಟ್ಗೆ ಹೋಗ್ತಿದ್ವಿ. ಅಪ್ಪುನ ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಕೊಂಡು, ಬಟ್ ಅವ್ನು ತುಂಬ ಹಠ ಮಾಡ್ತಿದ್ದ ಬರ್ತೀನಿ ಅಂತ. ಸೊ ಅದಕ್ಕೆ ಅವನು ಕೂಡ ಕರ್ಕೊಂಡು ಹೋದು. ಇದು ಮಾರ್ಕೆಟ್ ಬಂದು ಬೆಳಗಿನ ಜಾವದಿಂದನೇ ಸ್ಟಾರ್ಟ್ ಆಗಿರುತ್ತೆ. ಮೂರು ಗಂಟೆ ಎರಡು ಗಂಟೆ ಆ ಥರದಿಂದನೇ ಸ್ಟಾರ್ಟ್ ಆಗಿರುತ್ತೆ. ನಾವು ಹೋದಾಗಲೇ ಎಂಟು ಗಂಟೆ ಆಗಿತ್ತು. ಹೂವು ಏನೇನು ಬೇಕೋ ಎಲ್ಲ ತೊಗೊಂಡು ವಾಪಸ್ ರಿಟರ್ನ್ ಬರ್ಬೇಕಾದ್ರೆ ಅಪ್ಪು ಹಠ ಮಾಡ್ತಿದ್ದ ಅಂತ ತಿಂಡಿ ತಿನ್ನಿಸ್ಕೊಂಡು, ಹಾಗೆ ಲಾಲಿಪಾಪ್ ಕೇಳ್ದ ಅಂತ ಲಾಲಿಪಾಪ್ ಕೊಡಿಸ್ಕೊಂಡು ಮನೆಗೆ ಬಂದ್ವಿ. ಇದು ಸಂಜೆ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಅಡುಗೆ ಎಲ್ಲ ಮಾಡಿಟ್ಕೊಂಡ್ವಿ. ಒಂದು ಮೂರು ಥರ ಮಾಡಿಡಿದ್ವಿ ಅಷ್ಟೇ ಅಡುಗೆನ. ಇದು ಟೈಮ್ ಬಂದು ಟ್ವೆಲ್ ತರ್ಟಿ ಮೇಲೆ ಆಗಿತ್ತು. ಎಲ್ಲ ಫುಲ್ಲು ರೆಡಿ ಮಾಡೋ ಅಷ್ಟರಲ್ಲಿ ಮೂರುವರೆ ನಾಲ್ಕು ಗಂಟೆ ಬೆಳಗಿನ ಜಾವ ಆಯಿತು. ಸೊ ಬೆಳಗಿನ ಜಾವ ಆಯ್ತಲ್ಲ, ಇನ್ನೇನು ಹಾಗೆ ಹೀಗೆ ಸ್ವಲ್ಪ ಫೋನ್ ನೋಡಿಕೊಂಡು ನಾನು ಸುಮ್ಮನೆ ಹಾಗೆ ಮಲ್ಕೊಂಡು ಒಂದು ಅರ್ಧ ಗಂಟೆ ಮಲಗಿದ್ದು. ತಿರ್ಗಾ ಮತ್ತೆ ಎಲ್ಲ ಎದ್ದು ಸ್ನಾನ ಮಾಡಿಕೊಂಡು ಮತ್ತು ದೇವಿಗೆಲ್ಲ ಪೂಜೆ ಮಾಡಿಕೊಂಡೆ. ಮಾರ್ನಿಂಗು ಇದು ಎಲ್ಲ ಪೂಜೆ ಮಾಡಿರೋದೆಲ್ಲ ಮಾರ್ನಿಂಗ್ ಟೈಮೇ. ಸೊ ಆರು ಗಂಟೆ ಆರು ಆರು ಗಂಟೆ ಆಮೇ ಕರೆಕ್ಟಾಗಿ ಎಕ್ಸಾಕ್ಟ್ಲಿ ಆರು ಗಂಟೆ ಆರು ಐದಕ್ಕೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಐದು ಗಂಟೆಯಿಂದ ಇಟ್ಕೊಂಡು ಒನ್ ಅವರೆಲ್ಲ ಪೂಜೆ ಮಾಡಿದ್ದೀನಿ.
ಟೈಮ್ ಬಂದೀಗ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಲಕ್ಷ್ಮೀ ಪೂಜೆ ಎಲ್ಲ ಮುಗೀತು. ನನಗೆ ಹೇಗೆ ಗೊತ್ತೋ ಹಾಗೆ ಗೊತ್ತಿರೋ ಮಟ್ಟಿಗೆ ಎಲ್ಲ ಮಾಡಿದ್ದೀನಿ ಲಕ್ಷ್ಮೀ ಪೂಜೆನ. ಸೊ ಫಸ್ಟ್ ಟೈಮ್ ಅಲ್ವಾ ಅಂತ ಅಂದ್ಬಿಟ್ಟು ಅದಕ್ಕೆ ಮುಂಚೆ ಹೇಳ್ತಿದ್ನಲ್ಲ, ದೇವ್ರ ಮನೇಲೆಲ್ಲ ಹಣ್ಣೆಲ್ಲ ಇಟ್ಕೊಂಡು ಅಲ್ಲೇ ಪೂಜೆ ಮಾಡ್ಕೋತಿದ್ದೆ. ಇದೇ ಫಸ್ಟ್ ಟೈಮ್ ಈ ಥರ ಕಳಸ ಇಟ್ಟು ಕಳಸಕ್ಕೆ ಸ್ಯಾರಿ ಉಡಿಸಿ ಪೂಜೆ ಮಾಡಿರೋದು. ಸೊ ತೆಂಗಿನಕಾಯಿಗೆ ಎಲ್ಲ ಸ್ನ ಎಲ್ಲ ಬೆಳೆದು ಆ ಥರನೇ ಅದನ್ನೇ ಲಕ್ಷ್ಮೀ ಪ್ರತಿಷ್ಠಾಪನೆ ಥರ ಮಾಡಿದ್ದೀವಿ. ಸೊ ಏನು ಮುಕ್ಕೋಡ ಏನೂ ಹಾಕಿಲ್ಲ ಅದಕ್ಕೆ. ನೋಡಿರ್ಬೋದಲ್ವ, ನೋಡ್ತಾ ಇರ್ಬೋದು. ಸೊ ಈಗೆಲ್ಲ ಮುಗೀತು. ಇನ್ನು ಟಿಫನ್ಗೆ ರೆಡಿ ಮಾಡಬೇಕು. ಸ್ವಲ್ಪ ಹೊತ್ತು ಕೂತಿದ್ದು. ಇನ್ನು ನೈಟು ತಿಂಡಿ ಮಾಡಬೇಕಾದ್ರೆ ಎಲ್ಲ ವೀಡಿಯೋ ಮಾಡೋದಕ್ಕಾಗಿಲ್ಲ. ಹಾಗೆ ಲಕ್ಷ್ಮಿಗೆ ಸ್ಯಾರಿ ಉಡ್ಸ್ಬೇಕಾದ್ರೆ ಮತ್ತು ರೆಡಿ ಮಾಡಬೇಕಾದ್ರೆ ಎಲ್ಲ ವೀಡಿಯೋ ಮಾಡೋದಕ್ಕಾಗಿಲ್ಲ. ಸೀರೆ ಎಲ್ಲ ಉಡ್ಸ್ಬೇಕಾದ್ರೆ ಮತ್ತು ಇವೆಲ್ಲ ಇಡಬೇಕಾದ್ರೆ ಇದು ನಮಗೂ ಫಸ್ಟ್ ಟೈಮ್ ಅಲ್ವಾ, ಸೊ ಅದಕ್ಕೆ ವೀಡಿಯೋ ಎಲ್ಲ ಮಾಡೋದಕ್ಕಾಗಿಲ್ಲ. ಎಲ್ಲರಿಗೂ varamahalakshmi ಹಬ್ಬದ ಆರ್ಥಿಕ ಶುಭಾಶಯಗಳು. ಹ್ಯಾಪಿ varamahalakshmi festival. ಹಾಗೆ ಲಕ್ಷ್ಮಿ
ಪೂಜೆ ಆದಮೇಲೆಲ್ಲ ಒಂದು ಕ್ಲಿಕ್ ತೊಗೋಣ ಅಂದ್ಬಿಟ್ಟು ಹಾಗೆ ಒಂದು ಕ್ಲಿಕ್ ತೊಗೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ದೇವಿ ಅಂತ ನೀವೇ ಹೇಳಿ.
ಪಲಾವ್ ಮಾಡೋಣ ಅಂತ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಈಗ ಪಲಾವ್ ರೆಡಿ ಮಾಡಬೇಕು. ಮಧ್ಯಾಹ್ನ ಅಡುಗೆಗಾಗಲಿ ಅಂದ್ಬಿಟ್ಟು ಪಲಾವ್ ಮಾಡಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಿಬಿಟ್ಟು ಹಾಗೆ ರೆಸ್ಟ್ ಮಾಡ್ತಿದ್ದೆ. ರೆಸ್ಟ್ ಅಂದರೆ ಮಲಗಲಿಲ್ಲ, ಹಾಗೆ ಟಯರ್ಡ್ ಆಗ್ತಿತ್ತಲ್ಲ, ಸ್ವಲ್ಪ ಕೂತ್ಕೊಂಡು ಫೋನಲ್ಲಿ ಅದು ಇದು ನೋಡಿಕೊಂಡು ಸ್ವಲ್ಪ ಟಿ ವಿ ನೋಡ್ತಾ ಟೈಮ್ ಸ್ಪೆಂಡ್ ಮಾಡ್ದು. ನೋಡ್ತಾ ನೋಡ್ತಾ ಟೈಮ್ ಆಗಲೇ ಹಾಗೆ ಹೋಯಿತು. ಈಗ ಟೈಮ್ ಬಂದು ಐದು ಗಂಟೆ. ಸೊ ಫ್ರೆಶ್ ಅಪ್ ಆಗಿ ಮತ್ತೆ ಸ್ಯಾರಿ ಚೇಂಜ್ ಮಾಡಿ ಮಾರ್ನಿಂಗು ಪೂಜೆಗೆ ಅಂತ ಅರ್ಜೆಂಟಿಗೆ ಅಂದ್ಬಿಟ್ಟು ಆ ಸೀರೆ ಉಟ್ಕೊಂಡಿದ್ದೆ. ಇದು ಇವಾಗ ಈ ಸೀರೆ ಉಟ್ಕೊಂಡಿದ್ದೀನಿ.
ಸೊ ಈಗ ಒಂದು ಐದು ಜನ ಮುತ್ತೈದೆಯರನ್ನ ಅರ್ಶಿನ ಕುಂಕುಮ ಕರೆದ್ಬಿಟ್ಟು ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು, ಅದಕ್ಕೂ ಮುಂಚೆ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಆಮೇಲೆ ಒಂದು ಐದು ಜನಕ್ಕೆ ಅರ್ಶಿನ ಕುಂಕುಮ ಕೊಟ್ಟು ಆಲ್ಮೋಸ್ಟ್ ನೈಟಿಗೆ ಅಡುಗೆಗೆಲ್ಲ ರೆಡಿಯಾಗಿದೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಹೆಸರು ಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪ ನೆನೆಸಿಟ್ಟಿದ್ದೀವಿ, ಅವೆಲ್ಲ ಮಾಡಿದ್ರೆ ಮುಗೀತು. ಸಿಂಪಲಾಗಿ ಅಡುಗೆ ಕೂಡ ಮಾಡಿರೋದು, ಏನು ಜಾಸ್ತಿಯಾಗಿ ಏನು ಮಾಡೋಕ್ಕೆ ಹೋಗಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಜಾಸ್ತಿ ಟಯರ್ಡ್ ಆಗಿಬಿಟ್ಟೈತೆ. ಅರ್ಶಿನ ಕುಂಕುಮಕ್ಕೆ ಒಂದು ಐದು ಜನಕ್ಕೆ ಕೊಟ್ಟೆ, ಬಂದು ತೊಗೊಂಡು ಹೋದರು. ಸೊ ದೇವಿಗೆ ಇವಾಗ ಒಂದು ಸರಿ ಮಂಗಳಾರತಿ ಪೂಜೆ ಎಲ್ಲ ಆಯಿತು. ಅದೇ ಹೆಸರು ಬೇಳೆಗೆಲ್ಲ ಹಾಕಿಟ್ಟಿದ್ದೀನಲ್ಲ, ಅದು ಸ್ವಲ್ಪ ಇನ್ನು ರೆಡಿ ಮಾಡಿಕೊಂಡ್ರೆ ಇನ್ನು ನೈಟ್ ಡಿನ್ನರ್ಗೆ ಮನೆಯವ್ರಿಗೆಲ್ಲ ಅಡುಗೆ ಊಟಕ್ಕೆ ಸರೋಗುತ್ತೆ. ಸೊ ಅಪ್ಪು ಆಚೆ ಆಟ ಆಡ್ತಾ ಇದ್ದಾನೆ. ಸೆಕೆ ಅಂತೂ ಸೆಕೆ, ಏನು ಫುಲ್ಲು ಒಳ್ಳೆ ಬೇಸಿಗೆ ಥರ ಫೀಲ್ ಆಗ್ತೈತೆ, ಅಷ್ಟು ಸೆಕೆ ಆಗ್ತೈತೆ. ಈಗ ಪೂಜೆ ಆಗಿದ್ದು ಹೀಗೆ ಕಾಣಿಸ್ತೈತೆ ಅಂತ ಒಂದು ವಿಡಿಯೋ ಮಾಡಾಕ್ತೀನಿ ನೋಡಿ.
ಇದು ಸಂಜೆ ಪೂಜೆದು. ಯಾವುದೇ ಪೂಜೆ ಮಾಡಿದ್ರು ಫಸ್ಟ್ ಮನೆ ದೇವರಿಗೆ, ಸೆಕೆಂಡ್ ನೆಕ್ಸ್ಟ್ ಗಣೇಶನ ಪೂಜೆ ಮಾಡ್ಬಿಟ್ಟು ನಾನು ಸ್ಟಾರ್ಟ್ ಮಾಡೋದು.
ನೋಡೋದಲ್ಲ, ಈಗ ಪೂಜೆ ಮಾಡಿರೋದು ವಿಡಿಯೋ ಹಾಕಿದ್ದು ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಲಕ್ಷ್ಮಿ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಮೊದಲನೇ ಸರಿ ನಾನು ಈ ಥರ ಕಳಸ ಇಟ್ಟು ಕೂರಿಸಿರೋದು. ಸೊ ಇನ್ನೇನು ಸಂಜೆ ಅಡುಗೆಗೆಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ. ಹೆಸರು ಬೇಳೆ ನೆನೆ ಹಾಕಿರೋದನ್ನ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಬಿಟ್ಟು ಹಪ್ಳ ಕರ್ದು ರೈಸ್ ಇಟ್ಕೊಂಡ್ರೆ ರೈಸ್ ಇನ್ನೊಂದು ಸ್ವಲ್ಪ ಲೈಟಾಗಿ ಇಟ್ಕೋತೀನಿ. ಈಗ ಪಾಪುಗೆ ಸ್ವಲ್ಪ ಹಾಲು ಕಾಯಿಸ್ಬಿಟ್ಟು ಕುಡಿಸ್ಬೇಕು. ಇವತ್ತು ನೋಡಿ ಟೈಮ್ ಆಗಲೇ ಆರು ಗಂಟೆ ಆದರೂ ಇನ್ನೂ ಬೆಳಕು ಜಾಸ್ತಿ ಇದೆ, ಬಿಸಿಲು ಕೂಡ ಜಾಸ್ತಿ ಇದೆ. ಬೆಳಕೇನೋ ಇರುತ್ತೆ ಬಿಡಿ, ಬಟ್ ಬಿಸಿಲು ಇನ್ನೂ ಇದೆ. ಹೆಸರು ಬೇಳೆ ಒಂದು ಮಾಡಬೇಕು, ಬ್ಯಾಲೆನ್ಸ್ ಐತೆ ಅನ್ನಲ್ಲ, ಅದು ಕೂಡ ಮಾಡಾಯಿತು. ಸೊ ಟೈಮ್ ಬಂದೀಗ ಎಂಟು ಗಂಟೆ ಆಗಿದೆ. ಅಪ್ಪು ಮಲ್ಕೋತಾನೆ, ಅವ್ನಿಗೆ ಊಟ ಮಾಡಿಸ್ಬೇಕು. ಸೊ ಊಟ ಮಾಡಿ ನಾವು ಕೂಡ ಡ್ರೆಸ್ ಚೇಂಜ್ ಮಾಡಿ ನಾವು ಊಟ ಮಾಡಿ ಮಲ್ಕೋಬೇಕು. ಯಾಕಂದರೆ ನಿನ್ನೆ ನೈಟೆಲ್ಲ ನಿದ್ದೆ ಕೆಟ್ಟಿದ್ದೀನಿ, ಸೊ ನಿದ್ದೆನೇ ಇಲ್ಲ. ನನಗಂತೂ ಕಣ್ಣೆಲ್ಲ ಚುಚ್ಚಿದಂಗೆ ಆಗ್ತೈತೆ, ನಿದ್ದೆ ಬರ್ತಾ ಇರೋಂಗೆ ಆಗ್ತೈತೆ, ತಲೆ ಕೊಟ್ಟರೆ ನಿಮಗೆ ನಿದ್ದೆ ಬಂದ್ಬಿಡುತ್ತೆ. ಸೊ ಅವನಿಗೆ ಊಟ ಮಾಡಿಸಿ ನಾನು ಕೂಡ ಊಟ ಮಾಡಿ ಮನೆಯವ್ರಿಗೆಲ್ಲ ಊಟ ಹಾಕ್ಕೊಟ್ಟು ಬೇಗ ಮಲ್ಕೋಬೇಕು ಅಂತ ಅನ್ನಿಸ್ತೈತೆ. ಪಾಪುಗೆ ಊಟ ಮಾಡಿಸಿ ನಾನು ಕೂಡ ಊಟ ಮಾಡಿ ಮಲ್ಕೊಬೇಕು. ಲಕ್ಷ್ಮಿನ ಹೇಳಿದ್ನಲ್ಲ, ಇದೇ ಫಸ್ಟ್ ಟೈಮ್ ಈ ಥರ ಸ್ಯಾರಿ ಎಲ್ಲ ಹಾಕಿ ಕಳಸೆಲ್ಲ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಈ ಥರ ಪೂಜೆ ಮಾಡಿರೋದು ಫಸ್ಟ್ ಟೈಮು. ಸೊ ಇನ್ನು ಮುಂದೆ ಎಲ್ಲ ಫಸ್ಟೆಲ್ಲ ದೇವ್ರ ಮನೇಲಿ ಮಾಮೂಲಿ ಫ್ರೂಟ್ಸ್ ಎಲ್ಲ ಇಟ್ಟು ಪೂಜೆ ಮಾಡ್ಕೋತಿದ್ದೆ ಸಿಂಪಲ್ಲಾಗೆ. ಈಗೂ ಸಿಂಪಲ್ಲಾಗೆ ಮಾಡೋದು, ಬಟ್ ಕಳಸ ಎಲ್ಲ ಇಟ್ಟು ಈ ಥರ ಸೀರೆ ಉಡ್ಸಿ ಇದೇ ಫಸ್ಟ್ ಟೈಮ್ ಮಾಡಿರೋದು. ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ಮಟ್ಟಿಗೆ ಚೆನ್ನಾಗಿ ಮಾಡಿದ್ದೀನಿ.
ಆಚೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು, ಆಚೆ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಏನು ಸಿಕ್ಕಾಪಟ್ಟೆ ಸೆಕೆ ಬೇಸಿಗೆ ಥರ ಅಂತ ಅಂದ್ಬಿಟ್ಟು ಎಲ್ಲ ಆಚೆ ಕುತ್ಕೊಂಡು ಮಾತಾಡ್ತಾ ಇದ್ದಾರಲ್ವ, ಸೊ ಅವ್ರದ್ದೇ ವಾಯ್ಸು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡುವ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ, ನೀವೇ ನನ್ನ ಚಾನಲ್ನ ನೋಡ್ಬೋದು. ನೀನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ thanks ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ varamahalakshmi ಹಬ್ಬದ ಆರ್ಥಿಕ ಶುಭಾಶಯಗಳು. Happy Varamahalakshmi festival. ಇವತ್ತಿನ ಲಾಗ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಲಾಗ್ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you, thank you for watching my video.